2004. ಇಲ್ಲಿ ಯಾರೋ ನಂಗೆ ಗಾಡ್ ಫಾದರ್ ಇದ್ದಾರೆ ಅಂದರೆ ಇಲ್ಲ. ವೃತ್ತಿ ಗೊತ್ತಾ? ಇಲ್ಲ. ಜನ ಗೊತ್ತಾ? ವಿದ್ಯೆ ಗೊತ್ತಾ? ರಿಯಲ್ ಎಸ್ಟೇಟ್ ನನಗೆ ಗೊತ್ತಾ ಅಂದರೆ ಇಲ್ಲ. ಕನ್ಸ್ಟ್ರಕ್ಷನ್ ಗೊತ್ತಾ? ಇಲ್ಲ. ಸುಮ್ಮನೆ ಬಂದದ್ದು. So this is risk. ಈ risk ಇಷ್ಟೇ ಸಾಕಾ? ಅಥವಾ ಯಾವುದಾದ್ರು ಒಂದೆರಡು ವಿಷಯದಲ್ಲಿ, ವ್ಯಾಪಾರದ ವಿಷಯದಲ್ಲಿ, ಲೈಫಿನ ವಿಷಯದಲ್ಲಿ risk ಸುಮ್ಮನೆ ಬಂದುಬಿಡುತ್ತಾ ಡಿಸಿಷನ್ ತಗೋಬೇಕಾದ್ರೆ? ಇದಕ್ಕೊಂದು ಹುಚ್ಚುತನ ಬೆಳೆಸ್ಬೇಡ್ವಾ? ಈ ಹುಚ್ಚುತನನೇ ನಾನು ಚಿಕ್ಕಂದಿನಿಂದ ಅಭ್ಯಾಸ ಮಾಡ್ಕೊಂಡು ಬಂದದ್ದು. ಹುಚ್ಚುತನ ಅಂದರೆ ನಾನು ಎಲ್ಲರಿಗಿಂತ ಡಿಫ್ರೆಂಟ್ ಆಗಿರೋಕ್ಕೆ ಟ್ರೈ ಮಾಡ್ತಾ ಇದ್ದೆ. ಬರೀ ಡಿಫ್ರೆಂಟ್ ಅಲ್ಲ, ಇಂಡಿಫ್ರೆಂಟ್ ಆಗಿರೋಕ್ಕೆ ಟ್ರೈ ಮಾಡ್ತಾ ಇದ್ದೆ.
ಓಕೆ. ಓಕೆ.
ಉದಾಹರಣೆಗೆ ಹೇಳ್ತೀನಿ, ಎಲ್ಲರಿಗೂ ಸಾಧಾರಣ ಸ್ನಾನ ಅಂತಂದರೆ ಬಿಸಿನೀರು, ಬೆಚ್ಚಗಿರೋದು.
ಹೌದು.
ನಾನು ಅತಿ ಕೋಲ್ಡ್ ವಾಟರ್ ಮಾಡ್ತಾ ಇದ್ದೆ.
ಓಕೆ.
ಅತಿ ಕೋಲ್ಡ್ ವಾಟರ್ ಬಾತ್. ಎಷ್ಟು ಥಂಡಿ ಇದ್ದರೆ ಅಷ್ಟು ನಂಗೆ ಒಳ್ಳೇದು ಅಂತ. ಅದೊಂದು ಹುಚ್ಚು. ತುಂಬ ಬಿಸಿಲಿರುವಾಗ ತುಂಬ ಬಿಸಿನೀರು ಸ್ನಾನ. ಯೋಗದಲ್ಲಿ ಇದನ್ನು ಎರಡು ಭಾಗ ಮಾಡ್ತೀವಿ. ಎರಡು ಎಕ್ಸ್ಟ್ರೀಮ್ಸಲ್ಲಿ ಯಾರು ಇರ್ತಾರೆ, ಆರಾಮದಲ್ಲಿರ್ತಾರೆ, ಅವ್ರು ಯೋಗಿಗಳು ಅಂತ ಹೇಳ್ತೀವಿ. ಅದನ್ನು ಎಲ್ಲದಕ್ಕೂ ಅಳವಡಿಸ್ಕೊಳ್ಳೋಕೆ ಶುರು ಮಾಡಿದೆ. ಊಟ ಮಾಡಬೇಕಾದ್ರೆ ಇಷ್ಟು ಊಟ ಮಾಡೋದು ಹೇಗೆ, ಇಷ್ಟೇ ಇಷ್ಟು ಊಟ ಮಾಡಿ ಬದುಕೋದು ಹೇಗೆ? ಈ ಎರಡೂ risk ಅಲ್ವಾ, ಎರಡು ಎಕ್ಸ್ಟ್ರೀಮ್ಸ್ ಆಫ್ ಮೈಂಡ್.
ಕರೆಕ್ಟ್.
ಮೂರು ಮೂರು ದಿನ ಊಟನೇ ಮಾಡ್ತಾ ಇರಲಿಲ್ಲ. ಶುಕ್ರವಾರ ಸಾಯಂಕಾಲ ಊಟ ಮಾಡಿದ್ರೆ ನಾನು ಮತ್ತೆ ಸೋಮವಾರ ಬೆಳಗ್ಗೆನೇ ಊಟ ಮಾಡ್ತಾ ಇದ್ದೆ. ಹೀಗೆ 3-4 ವರ್ಷ ಇದ್ದೆ. Risk, ಆ ಚಾಲೆಂಜಸ್, ನನ್ನ ಮನಸ್ಸನ್ನು ನಾನೇ ಗೆದ್ಕೋತಾ ಇದ್ದೆ. ಹಶುವು ಕಣ್ಣೆದುರುಗಡೆ ತಟ್ಟೆ ಇದೆ, ಕಾಣುತ್ತೆ, ಹಶುವು ಕೈ ಹಾಕ್ಬಿಡ್ಲಾ? ಯಂಗ್ ಏಜಲ್ಲಿ ಎಂಥ ಹಶುವು ಇರುತ್ತೆ ಅಂದರೆ ಆ ಯಂಗ್ ಏಜಲ್ಲಿ ಆ ಆಸೆಯನ್ನು ಗೆಲ್ತಾ ಇದ್ದೆ. ಒಳ್ಳೆ ಬಟ್ಟೆ ಬೇಕು, ಇಲ್ಲ ದುಡ್ಡು. ಆ ಮನಸ್ಸನ್ನು, ಬಟ್ಟೆ ಇಲ್ಲದೆ ಇರುವ, ದುಡ್ಡಿಲ್ಲದೆ ಇರುವ ಮನಸ್ಥಿತಿಯನ್ನು ಗೆಲ್ತಾ ಇದ್ದೆ. ಇದೆಲ್ಲ ರಿಸ್ಕೇನೆ.
ನೀವು risk ತಗೊಂಡ ಕಾಲಕ್ಕೂ ಇವತ್ತಿನ ಒಂದು ಫಾಸ್ಟ್ನೆಸ್ ಯುಗಕ್ಕೂ ಸ್ವಲ್ಪ ಎಲ್ಲೋ ಒಂದು 10 ವರ್ಷಗಳ ಡಿಫರೆನ್ಸ್ ಇದೆಯಾ?
ಜಾಸ್ತಿ ಇದೆ,
ಜಾಸ್ತಿ ಇದೆ. ಸೊ ಇವತ್ತಿನ ಒಂದು ಮೈಂಡ್ ಸೆಟ್ ಏನಿದೆ, ಅವ್ರಿಗೆ ಏನ್ ಹೇಳ್ತಾರೆ risk ತಗೊಳ್ಳೋದ್ರ ಬಗ್ಗೆ?
ತಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಓದಿನ ಬಗ್ಗೆ risk ತಗೊಳ್ಳಿ. ಅಪ್ಪ ಅಮ್ಮ ಹಾಕ್ಕೊಟ್ಟಿದ್ದಾರೆ, ಫೈನ್, ಅಪ್ಪ ಅಮ್ಮ ಪ್ಲ್ಯಾಟ್ಫಾರ್ಮ್ ಕೊಟ್ಟಿದ್ದಾರೆ, ಆದರೆ ನಿಮಗೇನು ಬೇಕೋ ತಗೊಳ್ಳಿ ಅದನ್ನು. ಯಾವ ಸಬ್ಜೆಕ್ಟ್ ಬೇಕೋ ಚೂಸ್ ಮಾಡ್ಕೊಳ್ಳಿ. ಮೊದಲೆಲ್ಲ ನಾವು ಓದಿದ ನಂತರ ಡಿಗ್ರಿ ಮುಗಿದ ಮೇಲೆ ಕೆಲ್ಸಕ್ಕೆ ಸೇರ್ಕೋ ಅಂದರೆ ಮಾರನೇ ದಿನ ಕೆಲಸ ಸಿಗುವ ಪರಿಸ್ಥಿತಿ ಇತ್ತು. ಇವತ್ತು ಡಿಗ್ರಿ ಎಲ್ಲ ಪೋಸ್ಟ್ ಗ್ರಾಜುಯೇಷನ್ ಮಾಡಿದ್ರು ಕೆಲಸ ಸಿಗುತ್ತೆ ಅನ್ನೋ ಗ್ಯಾರಂಟಿ ಇಲ್ಲ.
ಇಲ್ಲ.
ಇಲ್ಲದೇ ಇರುವಾಗ ಮೊದಲಿಂದಲೇ ಕೆಲಸದ risk ತಗೊಳ್ಳಿ, ಓದೋದು ನಿಲ್ಲಿಸಿ. ಎಲ್ಲರೂ ಅಂತ ಹೇಳ್ತಾ ಇಲ್ಲ, ಯಾರಿಗೋ ಓದಿನ ಬಗ್ಗೆನೇ ಆಸಕ್ತಿ ಇದೆ, ಓದಿನ ನಂತರ ಅವರಿಗೆ ಫ್ಯೂಚರ್ ಕಂಟಿನ್ಯೂಟಿ ಸಿಗ್ತಾ ಇದೆ, ಅವ್ರಿಗೆ ನಂಗೆ ಡೆಫಿನೆಟ್ ಇಂಥ ಕಡೆ ಕೆಲಸ ಸಿಗುತ್ತೆ ಅಂತ ಅನ್ಸಿದ್ರೆ ಅಲ್ಲಿರಿ. ಆದರೆ ಯಾರಿಗೆ ಇದು ಯಾವುದೂ ಕಂಟಿನ್ಯೂಟಿ ಇಲ್ಲ, ಯಾವುದೂ ಡೆಫಿನೆಟ್ ಇಲ್ಲ ಅಂತಂದರೆ ಗುಜರಾತಿಗಳ ಥರ, ಮಾರ್ವಾಡಿಗಳ ಥರ ಚಿಕ್ಕ ವಯಸ್ಸಿನಿಂದನೇ, ಮುಸ್ಲಿಮ್ಸ್ ಥರ ಚಿಕ್ಕ ವಯಸ್ಸಿನಿಂದನೇ ಕೆಲಸದ ಅಭ್ಯಾಸ ಮಾಡ್ಕೊಳ್ಳಿ.
ಏನಾರು ಒಂದು ಪ್ರೊಫೈಲ್ ಅಲ್ಲಿ.
ಏನಾದರೂ ಮಾಡಿ, ಪಂಚರ್ ಅಂಗಡಿ ಹಾಕಿ, ಇನ್ನೊಂದು ಹಾಕಿ, ಟೀ ಅಂಗಡಿ ಇಡಿ, ಬಿಸ್ಕೆಟ್ ಮಾರಿ, ನಾವೆಲ್ಲ ಇದೆಲ್ಲ ಮಾಡಿದ್ದೀವಿ.
ಹ್ಮ್
ಆದರೆ ಹೀಗೆ ಮಾಡ್ತಾ ಮಾಡ್ತಾ ಅನುಭವ ಜಾಸ್ತಿ ಆಗಿಬಿಡುತ್ತೆ. ಥಿಯರಿಟಿಕಲ್ ಲೈಫ್ಗಿಂತ ಅನುಭವದ life is 1000 times better.
Practical.
So that practicality ನಮ್ಮ ಯಂಗ್ಸ್ಟರ್ಸಿಗೆ ಬಂದುಬಿಟ್ರೆ ಒಳ್ಳೇದು. Risk ತೊಗೊಳ್ಳಿ. ಹೆಚ್ಚಂದ್ರೆ ಏನು, ಈಗ ನನ್ನ ಮನೆಯಲ್ಲಿ ನಾನು ಯಾರನ್ನೋ ಪ್ರೀಚ್ ಮಾಡೋಕೆ ಹೊರಡ್ತಾ ಇಲ್ಲ. ನನ್ನ ಮನೆಯಲ್ಲಿ ನನ್ನ ತಮ್ಮ, ಎಲ್ಲರೂ ಅಂದ್ಕೊಂಡ್ರು, ಈಗಲೂ ಅನ್ಕೋತಾರೆ ಅವರೊಂದು ಗ್ರ್ಯಾಜುಯೇಟು ಪೋಸ್ಟ್ ಗ್ರ್ಯಾಜುಯೇಟ್ ಅಂತ. ಸೆಕೆಂಡ್ PUC ಆದ ತಕ್ಷಣ ಅವ್ನು ವ್ಯಾಪಾರಕ್ಕೆ ಇಳಿದ್ಬಿಟ್ಟ, ಡಿಗ್ರಿ ಮುಂದುವರಿಸಲೇ ಇಲ್ಲ ಅವನು. He started finding results in the work itself. ನನ್ನ ಮೊದಲನೇ ಮಗ, ಅವನು PU ಓದ್ತಾ ಇದ್ದ, ಏನೋ ಅವ್ನು ಸರಿಯಾಗಿ ಹೋಗ್ತಾ ಇರಲಿಲ್ಲ, ಅಲ್ಲಿ ಕ್ಲಾಸಲ್ಲೆಲ್ಲ ನಿದ್ದೆ ಮಾಡೋನು, ಕಾಲೇಜಲ್ಲಿ ಹೇಳಿ ಕಳಿಸಿದ್ರು, ಅವನ್ನ ಕರ್ಕೊಂಡೋಗ್ಬಿಡಿ ಇದು ಕೊಡಿಸ್ಬಿಡ್ತೀನಿ ಅಂತ ಬಂದು ಕೇಳಿದೆ. ಅವನು ನಿನಗೆ ಬೇಕಾಗಿದೆ ಅಂತ ಅಲ್ವಪ್ಪ ನಾನು ಓದ್ತಾ ಇರೋದು, ನನಗೇನಿದ್ರ ಅವಶ್ಯಕತೆ ಇಲ್ಲ ಅಂತಂದ. ಬಿಟ್ಬಿಡು ಅಂತಂದೆ, ಬಿಟ್ಟಾಯ್ತು. ನನ್ನ ಎರಡನೇ ಮಗ ಅವನು ಹೇಳ್ದ, 10thವರೆಗೂ ನೀನು ಬಲವಂತಕ್ಕೆ ಓದ್ತೀನಿ, ಇಲ್ದರೆ ಆಮೇಲೆ ಓದಲ್ಲ ಅಂತ. 10thವರೆಗೂ ಯಾಕೆ ಅಂತಂದರೆ ನೆಕ್ಸ್ಟು ಅವನಿಗೆ ಪಾಸ್ಪೋರ್ಟು ಇದು ಅದು ಕೊಡಬೇಕಂತಂದರೆ ಬೇಸಿಕ್ ಕ್ವಾಲಿಫಿಕೇಷನ್ 10th ಆಗಿರಬೇಕು ಅಂತ ಹೇಳಿ ಅಲ್ಲಿವರೆಗೂ ನಾನು ಕರ್ಕೊಂಬಂದೆ. 10th ಆದಮೇಲೆ ಅವ್ನು ಮಾಡಲೇ ಇಲ್ಲ. ಅವನು ಬೇರೆ ಬೇರೆ ಕೋರ್ಸುಗಳು ಮಾಡ್ಕೊಂಡ. Not necessarily certification course, ಬದುಕೋಕ್ಕೆ ತಾಕತ್ತು ಏನೇನು ಬೇಕೋ ಅದೆಲ್ಲ ಮಾಡ್ಕೊಂಡ್ರು. ನಾನು ಒಂದು ದಿನನೂ ಅವರ ಬಗ್ಗೆ ಹಂಗಿಸ್ಲೂ ಇಲ್ಲ, ಬೇಜಾರು ಪಟ್ಕೊಳ್ಳಿಲ್ಲ. ಸಮಾಜದಲ್ಲಿ ಇವ್ರು ನಮ್ಮದು ಮಕ್ಕಳ ಕ್ವಾಲಿಫಿಕೇಷನ್ ಹೆಂಗಪ್ಪ ಅಂತ ಹೇಳ್ಕೊಳ್ಳೋಕ್ಕೆ ನನಗೆ ಅವಮಾನನೂ ಇಲ್ಲ.
ಬ್ಯೂಟಿಫುಲ್.
ಅವರ ಲೈಫ್ ಅವ್ರಿಗೆ ಗೊತ್ತಿದೆ, ಅವ್ರು ಲೀಡ್ ಮಾಡೇ ಮಾಡ್ತಾರೆ. ಈ ರಿಸ್ಕ್ಗಳು ನಾವು ತಗೊಳ್ಳಿಲ್ಲ, ಪರ್ಟಿಕ್ಯುಲರ್ಲಿ ಪೇರೆಂಟ್ಸು ನಮ್ಮ ಬಂಧನದಲ್ಲಿ ಮಕ್ಕಳನ್ನ ಇಟ್ಬಿಟ್ರೆ ಚೌಕಟ್ಟಿನ ಒಳಗೆ ಬದುಕ್ತಾರೆ ಅಷ್ಟೇ.
ಸೇಫಾಗೆ ಬದುಕ್ತಾರೆ.
ಚೌಕಟ್ಟಿನ ಒಳಗೆ ಬದುಕ್ತಾರೆ, ಸಾಧಕರಾಗಕ್ಕೆ ಸಾಧ್ಯ ಇಲ್ಲ. ಸಾಧಕರಾಗಬೇಕಂತಂದ್ರೆ risk ತಗೊಳ್ಳೇಬೇಕು. ಓದಿನ risk ತಗೋಬೇಕು, ಪ್ರೊಫೆಷನಲ್ risk ತಗೋಬೇಕು, ಆರೋಗ್ಯದ risk ತಗೋಬೇಕು. ನನಗೆ 20-22 ಗಂಟೆ ಡೆಫಿನೆಟ್ಲಿ ಕೆಲಸ ಮಾಡ್ತೀನಿ. ನಂಗೆ ನಿದ್ದೆ ಇಲ್ಲಪ್ಪ, ನಂಗೆ ನಿದ್ದೆ ಇಲ್ಲ. ಎಷ್ಟೋ ಸಲ ಟೈಮಿಗೆ ಕರೆಕ್ಟಾಗಿ ಊಟ ಇರಲ್ಲ, ಎಲ್ಲೆಲ್ಲೋ ಪ್ರಾಜೆಕ್ಟ್ಸಲ್ಲಿ ಇರ್ತೀವಿ. ಇದೆಲ್ಲ risk ಅಲ್ವಾ? ಆರೋಗ್ಯದ risk ಅಲ್ವಾ? ಆರೋಗ್ಯದ ರಿಸ್ಕನ್ನ ಇನ್ನೊಂದು ಕಡೆ ಕಾಂಪನ್ಸೇಟ್ ಮಾಡ್ಕೋತೀವಿ. ಎಷ್ಟೋ ಕಡೆ ಟೀ ಕುಡಿಬೇಕು, ಎಷ್ಟೋ ಕಡೆ ಬಲವಂತಕ್ಕೆ ಆಗ್ತಾನೇ ಇರುತ್ತೆ. ಆ ಡೈಲಿ ಹ್ಯಾಬಿಟ್ಸೇನೆ, ನಮ್ಮ ಫುಡ್ ಹ್ಯಾಬಿಟ್ಸೇನೆ ಎಷ್ಟೋ ಸಲ ನಮ್ಗೆ ಬೇಕಾದ ಆರೋಗ್ಯದ ಹ್ಯಾಬಿಟ್ಸ್ ಸಿಕ್ಕಿರಲ್ಲ. We take that risk.
ಹ್ಮ್
ಇನ್ನೆಲ್ಲ ಸರಿ ಮಾಡ್ಕೋತೀವಿ, ಆದರೆ ಈ ರಿಸ್ಕ್ಗಳ ತಗೋತೀವಿ.
ಹ್ಮ್
ರಿಸ್ಕ್ಗಳು ತಗೋಬೇಕಂತಂದರೆ ನಾನು ಮೆಣಸಿನ್ಕಾಯಿ ತಿಂತಾಯಿದ್ದೆ, ಸುಮ್ಮನೆ ಒಂದು 4 ಮೆಣಸಿನ್ಕಾಯಿ ಇಟ್ಕೊಳ್ಳೋದು, ಕಚ್ಚೋದು, ತಿನ್ನೋದು. Risk ಅಲ್ವಾ ಅದು? ಭಯ ಅಲ್ವಾ? ಆ ಭಯವನ್ನು ಗೆಲ್ತಾ ಇದ್ದೆ. ಹೆಂಗೆ ಒಂದು ಮೆಣಸಿನ್ಕಾಯಿ ತಿನ್ನೋದಪ್ಪ, ತಿಂದು ಮುಖ ಸಿಂಡರ್ಸ್ಕೊಳ್ದೇ ಇರೋದು, ಮುಖ ಕಿವುಚದೇ ಇರೋದು ಹೇಗೆ? ತಣ್ಣೀರು, ಕೋಲ್ಡೆಸ್ಟ್ ವಾಟರ್ ಮೈ ಮೇಲೆ ಹಾಕೊಂಡ್ರೆ ಒದ್ದಾಡದೆ ಇರೋದು ಹೇಗೆ? ಇದನ್ನು ಅಭ್ಯಾಸ ಮಾಡ್ತಾ ಇದ್ದೆ ನಾನು.
ಯಾತಕ್ಕಾಗಿ?
ನಾನು ಗೆಲ್ಲಬೇಕಷ್ಟೇ, ನನ್ನ ಬದುಕು ಗೆಲ್ಲಬೇಕು. ನನ್ನ ಬದುಕಿಗೆ ಇದೆಲ್ಲ ಭಯ ತರಿಸ್ಬಾರ್ದು. ಒಂದು ಕರಾಟೆ ಕಿಡ್ ಅಂತ ಒಂದು ಒಳ್ಳೆ ಫಿಲಮ್ ಬಂತು, ಜಾಕಿ ಚಾನ್ದು.
ಹ್ಮ್
ಅವನೊಂದು ಮಗುವನ್ನು ಟ್ರೈನ್ ಮಾಡ್ತಾ ಇದ್ದಾನೆ.
ಹ್ಮ್
ಆ ಮಗು ಒಂದು ಅಮೆರಿಕನ್ ಮಗು, ಚೈನಾ ಒಳಗೆ ಬಂದಿರುತ್ತೆ, ಬಟ್ ಗುರು ಜಾಕಿ ಚಾನ್.
ಹ್ಮ್
ಆ ಮಗುವಿಗೆ ತುಂಬ ಜನ ಹಂಗಿಸ್ತಾ ಇರ್ತಾರೆ, ಅದೇ ವಯಸ್ಸಿನ ಬಾಕಿಯವರೆಲ್ಲ ಹಂಗಿಸ್ತಾ ಇರ್ತಾರೆ.
ಹ್ಮ್ ಹ್ಮ್
ಹಂಗನ್ಸುತ್ತೆ, ನಾನು ಕೂಡ ಗೆಲ್ಲಬೇಕು, I should not live like this ಅಂತ ಮಗುಗೆ ಅನ್ಸುತ್ತೆ. ಹೋಗಿ ಜಾಕಿ ಚಾನ್ ಹತ್ರ ಸೇರ್ಕೋತಾನೆ, ಅವ್ನು ಟ್ರೈನಿಂಗ್ ಕೊಡ್ತಾ ಹೋಗ್ತಾನೆ.
ಹ್ಮ್
ಒಂದು ಡಿ ಡೇ ಬರುತ್ತೆ, ಆ ಡಿ ಡೇ ದಿನ ಅವನು ಹೋಗಿ ಕರಾಟೆ ಪ್ರಾಕ್ಟೀಸಿಗೆ ಇದಕ್ಕೆ ಹೋಗಬೇಕು, ಕೋರ್ಟ್ ಒಳಗಡೆ ಹೋಗಬೇಕು, ಅವನು ಆಟ ಆಡಬೇಕು.
ಪ್ರೆಸೆಂಟ್ ಮಾಡ್ತಾರೆ.
ಆಡ್ತಾ ಆಡ್ತಾ ಅವನಿಗೆ ಎದುರುಗಡೆ ಅವ್ರನ್ನು, ಅವನಿಗೆ ಟೆಕ್ನಿಕ್ಸ್ ಚೆನ್ನಾಗಿರುತ್ತೆ, ಕನ್ನಿಂಗು ಇರ್ತಾನೆ, ಟೆಕ್ನಿಕ್ಸು ಚೆನ್ನಾಗಿರುತ್ತೆ, ಹೊಡೆದು ಬಿಡ್ತಾನೆ, ಬಿದ್ದೋಗ್ತಾನೆ ಇವನು.
ಹ್ಮ್
ಬಿದ್ದೋಗಿ ಅವನಿಗೆ ಡ್ಯಾಮೇಜ್ ಎಲ್ಲ ಆಗುತ್ತೆ. ವಾಪಸ್ ಬರ್ತಾನೆ, ಕಾಲು ಡ್ಯಾಮೇಜ್ ಆಗುತ್ತೆ, ತೊಡೆ ಡ್ಯಾಮೇಜ್ ಆಗುತ್ತೆ, ಬರ್ತಾನೆ. ಬೆಡ್ ಮೇಲೆ ಮಲ್ಕೊಂಡು ನೆಕ್ಸ್ಟ್ ಇನ್ನೇನು ಕರಿಬೇಕು, ಇವನು ವಾಪಸ್ ಹೋಗಬೇಕು ಅಥವಾ ಹೋಗಲ್ಲ ಅನೌನ್ಸ್ ಮಾಡಬೇಕು. ಇವನು ವಾಪಸ್ ಹೋಗಲ್ಲ ಅಂತಂದ್ರೆ ಅವ್ನು ಗೆದ್ದ ಅಂತ.
ಓಕೆ.
ಇವನು ಹೇಳ್ತಾನೆ, show me one technique where I will forgo my fear. ನನಗೆ ಭಯದಿಂದ ಹೊರಗೆ ಬರಬೇಕು, ನಾನು ಸೋತ್ರೂ ಪರವಾಗಿಲ್ಲ, ನಾನು ಸೋತ್ರೂ ಪರವಾಗಿಲ್ಲ, ಆದರೆ ಅವನ ಕೈಲಿ ನಾನು ಹೊಡೆಸ್ಕೊಂಡು ಸೋತೆ ಅನ್ನೋದಕ್ಕಿಂತ ಹೊಡೆಸ್ಕೊಂಡು ಗೆದ್ದೆ ಅನ್ನೋ ಮೂಡಲ್ಲಿ ನಾನು ಹೊರಗೆ ಬರ್ತೀನಿ.
ಹ್ಮ್
ಅವನ ತಲೆನಲ್ಲಿ ಬಂದ್ಬಿಡುತ್ತೆ ನನ್ನ ಫಿಯರ್ ಕಳ್ಕೋಬೇಕು ಅಂತ.
ಓಕೆ.
ಅವ್ನು ಗೆದ್ದದಲ್ಲಿ ಆ risk ತಗೋತಾನೆ. ಹೆಚ್ಚಂತಂದ್ರೆ ಸತ್ತೋಗ್ಬೋದು ಅಷ್ಟೇ.
ಹ್ಮ್
ಅವ್ನು ರೆಡಿ ಇರ್ತಾನೆ, ಚಿಕ್ಕ ಮಗು ರೆಡಿ ಇರ್ತಾನೆ.
ಯಪ್ಪ.
ಅದು risk, ಅಲ್ಲೇ success ಸಿಗೋದು. ಯಾರಿಗೆ ತನ್ನನ್ನು ತಾನು ಗೆಲ್ತಾ ಬರ್ತಾರೆ, ತನ್ನ ವೀಕ್ನೆಸ್ಗಳನ್ನು ಗೆಲ್ತಾ ಬರ್ತಾರೆ, ಇದೆಲ್ಲವೂ ರಿಸ್ಕೇ. ಅಂದರೆ ಆ powerful thought of facing a risk ಇದೆಯಲ್ಲ, ಟೇಕಿಂಗ್ ಎ risk, ಸರ್ವೇ ಸಾಧಾರಣವಾಗಿ ಬಂದ್ಬಿಡ್ಬೇಕು ನಮಗೆ. ಈಗ ನನಗೆ risk ತಗೊಳ್ಳೋದು ಅಂತಂದರೆ ನಂಗೆ 1 ಸೆಕೆಂಡ್ ಅಷ್ಟೇ.
ನೀರು ಕುಡ್ದಂಗೆ.
ಒಂದು ಪ್ರಾಜೆಕ್ಟ್ ಎಂಟ್ರ್ ಆಗ್ತೀವಿ, ಫಸ್ಟೇ ಹೇಳ್ಬಿಡ್ತೀನಿ, ನೋಡಪ್ಪ ಇದ್ರ ಲಾಸ್ ಎಷ್ಟಾಗ್ಬೋದು ಅಂತ. ಎಲ್ಲರೂ ಪ್ರಾಫಿಟ್ ಎಷ್ಟು ಬರ್ಬೋದು ಅಂದರೆ ಲಾಸ್ ಎಷ್ಟಾಗ್ಬೋದು ಅಂತ ಹೇಳ್ತೀನಿ. ಹೆಚ್ಚಂದ್ರೆ ಈ ಪ್ರಾಜೆಕ್ಟ್ ಆಗಲ್ಲ, ಅವಾಗೇನು ಅಂತ ಮೊದಲೇ ಚರ್ಚೆ ಮಾಡ್ಕೊಂಡ್ಬಿಡ್ತೀವಿ. ಇದೆಲ್ಲ mentally ready, prepared, I am okay.
You will be prepared and you are okay. ಸಾಮಾನ್ಯ ಸೋಲ್ ಕಡೆಗೆ ಹೋಗಲ್ಲ ಯಾರು. ಲಾಸ್ ಆಗುತ್ತೆ, ಲಾಸ್ ಅನ್ನೋ ಪದ ಕೇಳಿದ ತಕ್ಷಣ ದೂರ, ಒಂದ್ ಸ್ಟೆಪ್ ಬ್ಯಾಕ್.
ಗತಿ ಅಂತ ಹೇಳ್ತೀವಿ.
ಹ್ಮ್
ಹಿಂದೆ ಇಡ್ತೀರಾ ಮುಂಚೆ ಹೆಜ್ಜೆನ, ಮುಂದೆ ಇಡ್ತೀರಾ, ಇಡ್ತಾ ಇದ್ದೀವಿ ಅಷ್ಟೇ.
ಹ್ಮ್
ನಾನು ನಿಂತ ನೀರಲ್ಲ, ಕೊಳತ ನೀರಲ್ಲ.
ಬ್ಯೂಟಿಫುಲ್ ಬ್ಯೂಟಿಫುಲ್.
ನಾನು ಕೊಳತ ನೀರು ಆಗಬಾರ್ದು. 100 ಸಲ ಎಡವಕ್ಕೆ ರೆಡಿ, 100 ಸಲ ಬೀಳಕ್ಕೆ ರೆಡಿ, 100 ಸಲ ಏಳಕ್ಕೆ ready. That is my activity. ಸತ್ಯಕಾಮರು ಇದನ್ನು ಗತಿ ಅಂತ ಕರೀತಾರೆ. ಮೂಮೆಂಟೇ ಇಲ್ಲಪ್ಪ, ಸೇಫ್ ಆಗಿದ್ದಾರಪ್ಪ, ಒಂದು ಚೌಕಟ್ಟಿನೊಳಗೆ ಬದುಕ್ಬಿಟ್ಟಿದಾರಪ್ಪ, ಗತಿ ಇಲ್ಲದೆ ಇರೋನು ಅಂತ ಕರೀತಾರೆ ಅವರು ಅವರನ್ನ.
ಅವ್ರನ್ನ.
ಗತಿ ಅಂದರೆ ಮೂಮೆಂಟ್ ಅಂತ, ದುಡ್ಡಲ್ಲ, ಭಿಕ್ಷುಕತನನೂ ಅಲ್ಲ.
Okay, yes,
ಗತಿ ಇಲ್ಲದೆ ಇರೋರು ಅಂದರೆ ಮೂಮೆಂಟ್ ಇಲ್ಲದೆ ಇರೋರು ಅಂತ. ಇದೆಲ್ಲ ಈ ಸಣ್ಣ ಸಣ್ಣ ಪದಗಳು ನನಗೆ
it Has different dimensions ಅನ್ನೋ.
ರೂಢಿ ಆಗ್ಬಿಡ್ತು ನನಗೆ. ಈ ಸಣ್ಣ ಸಣ್ಣದು ಫಾರ್ಮುಲಾ ಆಗ್ಬಿಡ್ತು.
ರೈಟ್.
ಮತ್ತು ಈ ಯಂಗ್ಸ್ಟರ್ಸ್ಗೆ ಏನು ಹೇಳ್ತೀರಾ ಅಂತ, ನನ್ನನ್ನು ನಾನು ಓಲ್ಡ್ ಅಂತ ಅಂದ್ಕೊಂಡೇ ಇಲ್ಲ first.
Wow, you are not indeed. <laughs>
ಇದು ನನ್ನ ಅಡ್ವಾಂಟೇಜ್.
ರೈಟ್.
ಯಂಗ್ಸ್ಟರ್ಸ್ಗೆ ಇವತ್ತೊಂದು ಮೆಂಟಾಲಿಟಿ ಇದೆಯಲ್ಲ, I am ahead of that mentality. ಅವರ ಜೊತೆ ಬದುಕುವ ತಾಕತ್ತನ್ನು ಬೆಳೆಸ್ಕೊತಾ ಇದ್ದೀನಿ. ಅವರ ಜೊತೆ ಅವರ ಥರ, ಅವರ ಭಾಷೆಯಲ್ಲಿ, ಅವರ ನಾಲೆಜಲ್ಲಿ, ಅವರ ಟೆಕ್ನಾಲಜಿಯ ಜೊತೆಗೆ ನಾನು ಯಾವಾಗಲೂ ಬದುಕ್ತೀನಿ. ನಂಗೆ ಯಂಗ್ಸ್ಟರ್ಸ್ ಅಂದರೆ ನನ್ನ ಜೀವ ಅಂತ. ಯಾಕೆ ಅಂತಂದರೆ ಅವ್ರು ಯಾವಾಗಲೂ ಯಂಗ್, ಅವರು ಓಲ್ಡ್ ಆಗ್ತಾ ಇರ್ಬೋದು, ಆ ಯಂಗ್ಸ್ಟರ್ ಅನ್ನುವ ಪಟ್ಟ ಇದೆಯಲ್ಲ ಅದು ಯಾವಾಗಲೂ ನನ್ನ ಜೊತೆಲಿರುತ್ತೆ. This is risk. ನಮ್ಮನ್ನು ನಾವು ಅಪ್ಡೇಟ್ ಮಾಡ್ಕೊಳ್ಳೋದೇ ಒಂದು risk, ನಮ್ಮನ್ನು ನಾವು ಭಿನ್ನವಾಗಿ ಬದುಕೋದೇ ಒಂದು risk. ತಗೊಳ್ಳಿ, ಹೆಚ್ಚಂದ್ರೆ ಏನಾಗ್ಬೋದು? ರನ್ನಿಂಗ್ ರೇಸಿಗೆ ನಿಂತವನಿಗೆ ಹೆಚ್ಚಂದ್ರೆ ಏನಾಗ್ಬೋದು?
ಸೋಲ್ಬೋದು.
8 ಜನ ನಿಂತಿದ್ದಾರೆ, 8 ಜನದಲ್ಲಿ ಇವನು 8th ಬರ್ಬೋದು ಅಷ್ಟೇ. ಚಪ್ಪಾಳೆ ತಟ್ಟವ್ರಿಗಿಂತ ಇವನ್ 1000 ಪಾಲ್ ಬೆಟರ್.
ರೈಟ್.
ಯಾರ ಚಪ್ಪಾಳೆ ತಟ್ತಾರೆ ಅಲ್ಲಿ, ಅವ್ನು ಸುಮ್ಮನೆ ಕೂತಿದ್ದಾರೆ ಅವರೆಲ್ಲ.
ಅವ್ರ ರೇಸಲ್ಲೇ ಇಲ್ಲ ಅವರು.
ಇವರು 8 ಜನ ಅಟ್ಲೀಸ್ಟ್ risk ತಗೊಂಡಿದ್ದಾರೆ, ಇವನು 8ನೇವನಾಗ್ಲಿ ಪರವಾಗಿಲ್ಲ, 8ನೇವಳಾಗ್ಲಿ, ಆದರೆ ಅವ್ರು ಆಗ್ಬೇಕು. ಮೊದಲನೇ ಹೆಜ್ಜೆ ರಿಂಗ್ ಒಳಗೆ ಬಂದದ್ದೇನೆ risk. ಆ ರಿಸ್ಕಲ್ಲಿ 8ನೇವರಪ್ಪ ಸೋತಿಲ್ಲ, ಸತ್ತಿಲ್ಲ, ಬದುಕಿದ್ದಾರೆ. ಇದು risk. ಯಂಗ್ಸ್ಟರ್ಸ್ ಹೀಗಿರ್ಬೇಕು, ರಿಂಗ್ ಒಳಗೆ ಬರ್ಬೇಕು, ಹ್ಯಾಟ್ ಹಾಕ್ಬೇಕು. ಇನ್ನು 30-40 ವರ್ಷ ಇದೆ ಬದುಕಿಗೆ ಅವ್ರಿಗೆಲ್ಲ. 40 ವರ್ಷ ಏನು ಮಾಡಬೇಕು? ಎಲ್ಲ ಸಕ್ಸಸ್ಸೇ ಸಿಗ್ತಾ ಇದ್ರೆ. ಗಾಡಿ ತಗೊಂಡ್ಮೇಲೆ ಬೀಳುತ್ತಪ್ಪ, ಗಾಡಿ ತಗೊಂಡ್ಮೇಲೆ ಗಾಡಿ ಉಜ್ಜುತ್ತೆ, ಪಂಚರ್ ಆಗುತ್ತೆ, ಎಲ್ಲ risk. ಪಂಚರ್ ಯಾವತ್ತೂ ಆಗ್ಬಿಡುತ್ತೆ ಅಂತ ಇವತ್ತು ಗಾಡಿನೇ ತೊಗೊಂಡೋಗದೆ ಇದ್ರೆ, ಗಾಡಿ ಹೊಸದಾಗಿ ತಗೊಳ್ಳದೇನೆ ಇದ್ರೆ, ಯಾರೋ ಗುದ್ದು ಬಿಡ್ತಾರೆ, ಯಾರೋ ಚಾಕು ಹಾಕ್ಬಿಡ್ತಾರೆ, ಯಾರೋ ಆಕ್ಸಿಡೆಂಟ್ ಮಾಡಿಬಿಡ್ತಾರೆ. ಇದನ್ನೆಲ್ಲ ಅನ್ಕೊಂಡು ನಾವು ಹೊಸ ಗಾಡಿನೇ ತಗೊಳ್ಳದೇ ಇದ್ರೆ, ಬಟ್ಟೆ ಹಾಕೊಂಡಿದ್ದೀವಿ ಕೊಳೆ ಆಗ್ಬಿಡುತ್ತೆ, ಯಾರೋ ಅರ್ಧ ಹಾಕ್ಬಿಡ್ತಾರೆ, ಎಲ್ಲೋ ಒಂದು ಕಡೆ ಸಿಕ್ಕಾಕೊಂಡ್ಬಿಡುತ್ತೆ, ಹೊಸ ಚಪ್ಪಲಿ ತೊಗೊಂಡಿದ್ದೀವಿ ಸೋಲ್ತಾ ಸೌದೋಗುತ್ತೆ ಅಂತ ಅನ್ಕೊಂಡು, ಇಲ್ಲ, ಇವೆಲ್ಲ ಆಗ್ಲೇಬೇಕು, ಅದು ಪ್ರಕೃತಿ.
ರೈಟ್. ಸೌದೋಗುತ್ತೆ. ಮಸ್ತ್ ಪ್ರಕೃತಿ.
ಇದನ್ನು ನಾವು ಇವ್ರನ್ನ ನೋಡಿ ಕಲಿಬೋದು, ಪ್ರಾಣಿಗಳನ್ನು ನೋಡಿ ಕಲಿಬೋದು. ಪ್ರಾಣಿಗಳ ಬದುಕೇನೆ ಒಂದು ರಿಸ್ಕಿ ಬದುಕು. ಒಂದು ಕಾಡಿನಲ್ಲಿ ಜಿಂಕೆನೂ ಇದೆ, ಅದೇ ಕಾಡಿನಲ್ಲಿ ನಿಯರೆಸ್ಟ್ ಹುಲಿನೂ ಇದೆ.
ಅದೇ ಕಾಡಿನಲ್ಲಿ. ಹೌದು.
ನಿಯರೆಸ್ಟ್ ಬದುಕ್ತಾ ಇಲ್ವಾ? Risk ಅಲ್ವಾ? ಜಿಂಕೆಗೆ ಹುಲಿ risk ಆದರೆ ಹುಲಿಗೆ ಆನೆ risk ಇರ್ಬೋದು, ಆನೆಗೆ ಸಿಂಹ risk ಇರ್ಬೋದು, ಇಲ್ವಾ? ಒಂದು ಕೆರೆ ಇದೆ, ಕೆರೆಯಲ್ಲಿ ಮೊಸಳೆ ಇದೆ, ಆದರೆ ಎಲ್ಲ ಪ್ರಾಣಿಗಳು ನೀರು ಕುಡಿಯೋಕೆ ಅದೇ ಕೆರೆಗೆ ಹೋಗುತ್ತೆ, risk ಅಲ್ವಾ? ಅದಕ್ಕೆ ಗೊತ್ತಿಲ್ವಾ? ಅಲರ್ಟ್ ಇದೆ. ಯಾವಾಗ risk ತಗೋತಾರೆ ಅವಾಗ ಅಲರ್ಟ್ ಇರ್ತಾರೆ. ಮೈ, ಕೈ, ಕಣ್ಣು ಎಲ್ಲ ಎವ್ರಿಥಿಂಗ್ is alert.
ಹಾಗೆ ಅಲರ್ಟ್ನೆಸ್ಸು risk ತರಿಸುತ್ತೆ ನಮಗೆ. 24/7 ಅಲರ್ಟ್ ಇರ್ತೀವಿ, 24/7 ನಮ್ಮ ಮೈಂಡ್ ಆ್ಯಕ್ಟಿವ್ ಇರುತ್ತೆ, 24/7 365 days throughout our life we are energetic. ಹೊಸತನದಲ್ಲೇ ಬದುಕ್ತೀವಿ.
ವಂಡರ್ಫುಲ್. ನಿಮ್ಮ success ಫಾರ್ಮ್ಯುಲಾನೇ ಹೇಳಿದ್ರಿ ಅನ್ಬೋದು. What is your approach towards life ಅಂತ. ಬ್ಯೂಟಿಫುಲ್.
ನಾ ಆಟ ಆಡ್ತಾ ಇರ್ತೀನಿ, ಆಟದಲ್ಲಿ ಒಂದು ಸಲ ಎಲ್ಲ ಗೆದ್ದು ಬಿಡ್ತೀವಿ, ಎಲ್ಲ ಮತ್ತೆ ಡಿವೈಡ್ ಮಾಡಿಬಿಟ್ಟು ಹೊಸದಾಗಿ ಆಟ ಶುರು ಮಾಡ್ತೀನಿ,
<laughs> Every time starting from scratch ಇಂದ.
ಮತ್ತೆ ಶುರುವಿಂದ.
That I witnessed. <laughs>
Niranjan Hiranandani ಅಂತ ಇದ್ದಾರೆ ಅವರು.
ಹಾಂ.
ಇವತ್ತು ಹೀರಾನಂದಾನಿ ಅನ್ನೋದು ಒಂದು ದೊಡ್ಡ ಕನ್ಸ್ಟ್ರಕ್ಷನ್ ಬ್ರ್ಯಾಂಡ್ ಅವರು. ನಿರಂಜನ್ ಅವ್ರ ಜೊತೆ ನಾನು ಮಾತಾಡ್ತಾ ಇರ್ತೇನೆ. ಅವ್ರು ಹೇಳ್ತಾರೆ, ತುಂಬ ಪೀಕಿಗೆ ಹೋದ್ಮೇಲೆ ನೆಕ್ಸ್ಟ್ ಏನು ಅಂತ. ಒಂದು ಬೆಟ್ಟ ಹತ್ತಿದ್ದೀವಿ, ಆ ಬೆಟ್ಟ ಇಳಿಲೇಬೇಕು, ಪಕ್ಕದ ಬೆಟ್ಟ ಹತ್ತು, ನಿಂಗೆ ಒಂದು ಬೆಟ್ಟ ಹತ್ತಕ್ಕೆ ಬಂದಿದೆಪ್ಪ, ಪಕ್ಕದ ಬೆಟ್ಟ ಹತ್ತು, ಇದು ಇಳಿ, ಪಕ್ಕದ ಇನ್ನೊಂದು ಬೆಟ್ಟ ಹತ್ತು, ಅದು ಆಯಿತು, ಇನ್ನೊಂದು ಬೆಟ್ಟ ಹತ್ತು, ಅದು ಆಯಿತು, ಇನ್ನೊಂದು ಬೆಟ್ಟ ಹತ್ತು.
ಇನ್ನೊಂದು ಬೆಟ್ಟ. That's a continuous process.
ಅವರು ನಮ್ಮ ಕ್ರೆಡೈಯನ್ನು ಬೆಳೆಸಿದ್ರು, ಕ್ರೆಡೈ ಪೀಕಿಗೆ ಬೆಳೀತು, ಬಿಟ್ಟರು, ಬಂದರು, ನರೆಡ್ಕೊ ಅಂತ ಶುರು ಮಾಡಿದ್ರು, ಅದು ಬೆಳೀತು, ಅಲ್ಲೂ ಬಿಟ್ಟರು, ಇನ್ಯಾವುದೋ ಇನ್ನೊಂದು ಆರ್ಗನೈಸೇಷನ್ ಚಿಕ್ಕ ಚಿಕ್ಕದಾಗಿ ಬೆಳೆಸ್ತಾನೇ ಇದ್ದಾರೆ. ಇದು risk. ಸ್ಟೇಜಲ್ಲಿ risk ಅದು. ನಾನು ಕ್ರೆಡೈ ನ್ಯಾಷನಲ್ ಅಧ್ಯಕ್ಷ, ನಾನು ಇಲ್ಲಿ ಬಿಡಬಾರ್ದು, ಇನ್ನೆಲ್ಲ ಹೋದರೆ ಪೊಸಿಷನ್ನು ಇಲ್ಲ, ಆದರೆ ಹೊಸದಾಗಿ ಶುರು ಮಾಡ್ತಾರೆ.
ಆ risk.
ಅದು ಬ್ಯೂಟಿ ಆಫ್ ಲೈಫ್. ಎಲ್ಲೋ ಪ್ರೆಸಿಡೆಂಟು ಅವ್ರು ಕೆಳಗೆ ಇಳಿದು ಬರ್ತಾರೆ. ನಮ್ಮಲ್ಲಿ ತುಂಬ ಪ್ರೆಸಿಡೆಂಟ್ಗಳನ್ನು ಅಥವಾ ಪೊಲಿಟಿಷಿಯನ್ಸಲ್ಲಿ ಇದನ್ನು ನೋಡಬಹುದು. ಅವರೆಲ್ಲ ಕೆಲಸ ಮಾಡಿಬಿಡ್ತಾರೆ, ಮಾಡಿ ಮುಂದುವರೆದ ಮೇಲೆ ಮೇಲಕ್ಕೆ ಹೋದ್ಮೇಲೆ ಕೆಳಕ್ಕೆ ಇಳಿದೋಗ್ತಾರೆ, ಮತ್ತೆ ಕೆಳಕ್ಕೆ ಇಳಿದು ಮತ್ತೆ ಅಲ್ಲಿಂದ ಶುರು ಮಾಡ್ತಾರೆ.
ಶುರು ಮಾಡ್ತಾರೆ.
ಮತ್ತು ಎಲ್ಲ ಮುಗ್ದೋಗಿರುತ್ತೆ. ಅವ್ರು ಬಂದು ಅವ್ರದ್ದೆಲ್ಲ ಟರ್ಮ್ ಮುಗ್ದೋದ್ಮೇಲೆ ಅವ್ರು ಎಲ್ಲಿದ್ದಾರೆ ಅಂತಂದರೆ ಒಂದು ಪುಸ್ತಕ ಓದ್ತಾ ಇರ್ತಾರೆ.
<laughs>
So risking is life. ಬೆಳಗ್ಗೆಯಿಂದ ಸಂಜೆವರೆಗೆ 100 ರಿಸ್ಕ್ಗಳು ತಗೊಳ್ಳಿಕ್ಕೆ ಸಾಧ್ಯ ಆದರೆ ದಯವಿಟ್ಟು ತಗೊಳ್ಳಿ. ಸಣ್ಣ ಸಣ್ಣ risk ಮನೇಲೇ ಶುರು ಮಾಡಿ, ಜಾಸ್ತಿ ತಿನ್ನಿ, ಕಡಿಮೆ ತಿನ್ನಿ, ಸಣ್ಣ ಸಣ್ಣ ಎಕ್ಸ್ಪರಿಮೆಂಟ್ಗಳನ್ನು ಮನೇಲಿ ಮಾಡ್ಕೊಂಡು risk ತಗೊಳ್ಳೋ ಎಬಿಲಿಟಿಯನ್ನು ಜಾಸ್ತಿ ಮಾಡಿ.
ಬೆಳೆಸ್ಕೊ
ತುಂಬ ಬಿಸಿನೀರು ಸ್ನಾನ, ಒಂದಿನ ತಣ್ಣೀರು ಸ್ನಾನ, ಒಂದಿನ ಸ್ನಾನ ಇಲ್ಲ, ಒಂದಿನ ಎಲ್ಲ ಥರದ ಪ್ಯಾಟ್ರನ್ಗೂ ಅಭ್ಯಾಸ ಆಗಿ,
ಪ್ಯಾಟರ್ನ್ಸ್. ಅಬ್ಸಲ್ಯೂಟ್ಲಿ.
ಎಲ್ಲ ಥರದ ಪ್ಯಾಟ್ರನ್ಸ್. ಈ ಎಲ್ಲ ಪ್ಯಾಟ್ರನ್ನಲ್ಲಿ ಕೆಲವು ಪ್ಯಾಟ್ರನ್ನು ನಿಮಗೆ ಒಗ್ಗತ್ತೆ, ಕೆಲವು ಪ್ಯಾಟ್ರನ್ ನಿಮ್ಮನ್ನು ಡಿಸ್ಟರ್ಬ್ ಮಾಡುತ್ತೆ. ಡಿಸ್ಟರ್ಬ್ ಮಾಡಿ ನಿಮ್ಮನ್ನು ಗೆಲ್ಲುವಂಥ ಪರಿಸ್ಥಿತಿಗೆ ತಗೊಂಬಂದರೆ ಹೊಸ ಪ್ಯಾಟ್ರನ್ ಅಭ್ಯಾಸ ಮಾಡ್ಕೊಳ್ಳಿ. ವಿಶ್ವಾಮಿತ್ರಂದ ಒಂದು ಹೊಸ ಪ್ಯಾಟ್ರನ್. ಅವನು ಕೌಶಿಕ್ ಮಹಾರಾಜ, ಆ ರಾಜ ಆಗಿದ್ದವನು ಸೇಡ್ ತೀರಿಸ್ಕೊಳ್ಳೋಕ್ಕೋಸ್ಕರ ಮಹಾರಾಜತನವನ್ನೇ ಬಿಡ್ತಾನೆ. ಅವನು ಬರ್ತಾನೆ ಸಾಧನೆ ಮಾಡೋಕ್ಕೆ. ಅವನೊಬ್ಬ ಮಹಾರಾಜ ಆಗಿದ್ದಿದ್ರೆ ಅವನು ರಾಜ ಆಗಿ ಅಷ್ಟೇ ಇರ್ತಾ ಇದ್ದ.
ಹೌದು
ಆದರೆ ಹೊರಗೆ ಬಂದ ತಕ್ಷಣ ಇವತ್ತೊಂದು 10,000 ವರ್ಷದ ಹಿಂದೆ ರಾಮಾಯಣದಲ್ಲಿ ಕೂಡ ವಿಶ್ವಾಮಿತ್ರ ಇದ್ದಾನೆ, ಅದಕ್ಕಿಂತ ಹಿಂದೆ ವಿಶ್ವಾಮಿತ್ರ ಇದ್ದ.
ಹೌದು,
ಆ ಹೆಸರು 10,000 ವರ್ಷದ ನಂತರವೂ ಇದೆ.
ನೆನಪಿದೆ.
ಕೌಶಿಕ ಮಹಾರಾಜ ಇದ್ನ ನೆನಪಿನಲ್ಲಿ ಇಲ್ಲ.
Vishwamitra.
Vishwamitra ನೆನಪಿನಲ್ಲಿದ್ದಾನೆ, ಶಂಕರಾಚಾರ್ಯರ ನೆನಪಿನಲ್ಲಿ ಬರ್ತಾರೆ, ರಾಜ ಮಹಾರಾಜರುಗಳ ನೆನಪಿನಲ್ಲಿ ಬರಲ್ಲ, ಇವ್ರು ತ್ಯಾಗ ಮಾಡಿರ್ತಾರೆ. ಸೀನಪ್ಪ ನಾಯಕ ಅಂತ ನೆನಪಿನಲ್ಲಿಲ್ಲ ನಮಗೆ, ಯಾರು ಅಂತಾನೆ ಗೊತ್ತಿಲ್ಲ. ಆದರೆ ಪುರಂದರದಾಸರ ನೆನಪಿನಲ್ಲಿದ್ದಾರೆ. ಅದೇ ಸೀನಪ್ಪ ನಾಯಕನೇ.
<laughs> ಅವ್ರದ್ದೇ ಹೆಸರು.
ಅವನು ನನ್ನ ನವಕೋಟಿ ನಾರಾಯಣ ಅಂತ ಕರೀತಾರೆ. ಆದರೆ ಅವನ್ನೆಲ್ಲ ಬಿಟ್ಬಿಟ್ಟು ತನ್ನ ಹತ್ರ ಇದ್ದಿದ್ದ ಎಲ್ಲ ಆಸ್ತಿಯನ್ನು ಕೊಟ್ಬಿಟ್ಟು ಅವನು ಹೊಸ ಬದುಕು ಬದುಕ್ತಾನೆ. ಆ ಹೊಸ ಬದುಕಿನ ಹೆಸರೇನೆ ಪುರಂದರದಾಸರು. ಸೊ ಹೀಗೆ
ಎಂಥ ಬ್ಯೂಟಿಫುಲ್ ಕಂಪ್ಯಾರಿಸನ್ ಅಥವಾ ಎಕ್ಸಾಂಪಲ್ ನೀವು ಕೊಟ್ಟಿದ್ದು,
ಇವೆಲ್ಲವೂ ಕೂಡ risk ತಗೊಂಡವರೇ ಜೀವನದಲ್ಲಿ.
Very motivating.
ಪ್ರತಿಯೊಂದು ಸಾಧಕರು risk, ಸಾಧಕತನನೇ risk. ಮತ್ತು ಇತಿಹಾಸ ಇಂತಹ risk ತಗೊಂಡವ್ರನ್ನೇ ನೆನಪಿಸ್ಕೊಳ್ಳೋದು. ಅರುಣಿಮಾ ಸಿನ್ಹಾ ತನ್ನ ಕಾಲನ್ನು ಕಳ್ಕೊಂಡು ಸಾಧಾರಣ ಜನ ಮಾಡೋಕ್ಕಾಗದೇ ಇರುವಂತಹ ರಿಸ್ಕು ಮೌಂಟ್ ಎವರೆಸ್ಟ್ ಹತ್ತುತ್ತಾಳೆ, Risk.
Correct.
ಆದರೆ ಬಲಿತಾಳೆ. ತಾನು ಬಲಿಯೋದಷ್ಟೇ ಅಲ್ಲ, ನನ್ನಂಥವ್ರು ಬೇಕಾದಷ್ಟು ಜನಕ್ಕೆ ದಾರಿದೀಪ ನಾನಾಗ್ಬೋದು ಅಂತ ಹೇಳಿ ಪ್ರೂವ್ ಮಾಡ್ತಾಳೆ, ಮೌಂಟನರಿಂಗ್ ಇನ್ಸ್ಟಿಟ್ಯೂಟ್ ಇಡ್ತಾಳೆ. ಸೋ ಮೆನಿ, ಒಂದೋ ಎರಡೋ ಎಕ್ಸಾಂಪಲ್ಸ್ ರಿಸ್ಕ್ಗೆ, ಎಲ್ಲವೂ risk.
Beautiful. Thank you.
Thank you.
Thank you so much.